ಗೋಗಳನ್ನ ಮಾಡ್ತಕ್ಕಂಥವ್ರ ಮೇಲೆ ಕ್ರಮ ಕೈಗೊಂಡು ಎಫ್ I R ಮಾಡಿ ಅವರನ್ನ ಅರೆಸ್ಟ್ ಮಾಡಬೇಕು, ಗೋಗಳನ್ನ ಗೋಶಾಲೆಗೆ ಸೇರಿಸಬೇಕು. ಮತ್ತೆ ಕಾಯ್ದೆಯ ಹನ್ನೊಂದು ಕಲಮಲ್ಲಿ ಹೇಳಿದಂತೆ ಆ ವಾಹನವನ್ನು ಮುಟ್ಟುಗೋಲು ಹಾಕ್ಬೇಕಂತ ನಾವು ಮನವಿ ಮಾಡ್ಕೊಂಡಿದ್ದೆವು. ಆದರೂ ಸಹ ಗಾಢ ನಿದ್ದೆಯಲ್ಲಿರುವ ನಮ್ಮ ಮಹಾನಗರ ಪಾಲಿಕೆ ಆಯುಕ್ತರು ಯಾವುದೇ ಒಂದು ಕಸಾಯಿಖಾನೆ ಆಗಿರ್ಬೋದು ಮತ್ತು ಕಲಬುರಗಿ ನಗರದಲ್ಲಿ ಬೀದಿ ಬೀದಿಯಲ್ಲಿ ಏನು ಮಾಂಸದ ಅಂಗಡಿಗಳು ರಸ್ತೆ ಮೇಲೆ ಇದಾವೆ ಸರ್, ಅದನ್ನ ತಡೆಗಟ್ಟುವಲ್ಲಿ ವಿಫಲರಾಗಿದ್ದಾರೆ ಅಂತ ಹೇಳ್ತೀನಿ. ಅದರ ಜೊತೆಗೆ ಪೊಲೀಸ್ ಇಲಾಖೆ ಆಯುಕ್ತರು ಮತ್ತೆ ಪೊಲೀಸ್ ಅಧಿಕಾರಿಗಳು ನಮ್ಮ ಕಲಬುರಗಿಯಲ್ಲಿ ಹಿಂದೂ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ಮಾಡುವುದಾಗಿರ್ಬೋದು ಮತ್ತೆ ಅವರ ಮೇಲೆ ಸುಳ್ಳು ಕೇಸ್ ಆಗಿರುವ ಹಾಕೋದಾಗಿರ್ಬೋದು ನಿರಂತರವಾಗಿ ನಡೀತಾ ಇದೆ. ಇದು ಕಾಂಗ್ರೆಸ್ ಸರ್ಕಾರದ ಒಂದು ಕುಮ್ಮಕ್ಕಿದೆ. ಹಿಂದೂ ಕಾರ್ಯಕರ್ತರನ್ನ ಹತ್ತಿಕ್ಕುವುದು, ಗೋ ಹತ್ಯೆಯನ್ನು ನಿಷೇಧ ಮಾಡುವುದು, ಪ್ರತಿಬಂಧಕ ಕಾಯ್ದೆಯನ್ನ ಅನುಷ್ಠಾನ ಮಾಡದೇ ಇರುವುದು ಇದು ಹಿಂದೂ ಇದು ಹಿಂದೂ ವಿರೋಧಿಯ ಕಾಂಗ್ರೆಸ್ ಸರ್ಕಾರದ ನಡೆಯಾಗಿದೆ. ಅದರಂತೆ ನಾವು ಆಂದೋಲನ ಪೂಜಾರಿ ನೇತೃತ್ವದಲ್ಲೂ ಕೂಡ ಹಲವಾರು ಬಾರಿ ನಾವು ಮನವಿ ಕೊಟ್ಟರು ಕೂಡ, ಆದ್ರೆ ಇಲ್ಲಿ ಹಲ್ಲೆ ಆಗ್ತಾ ಇರೋದು ನಮ್ಮ ಹಿಂದೂ ಕಾರ್ಯಕರ್ತರಿಗೆ. ಆದ್ರೆ ಅಕ್ರಮವಾಗಿ ಗೋ ಸಾಗಾಣಿಕೆ ಮಾಡುವವರನ್ನ ಏನೂ ಆಕ್ಷನ್ ಆಗ್ತಾ ಇಲ್ಲ. ನೀವು ಕಳೆದ ಐದು ವರ್ಷ ಆಗಿದೆ ಈ ಕಾಯ್ದೆ ಜಾರಿಯಾಗಿ ನಮ್ಮ ಕರ್ನಾಟಕದಲ್ಲಿ, ಆದ್ರೂ ಕೂಡ ಅವ್ರ ಮೇಲೆ ಯಾವುದೇ ಕ್ರಮ, ಕಠಿಣ ಕ್ರಮ ಆಗ್ತಾ ಇಲ್ಲ. ಒಂದು ಸ್ಪೆಷಲ್ ಕೋರ್ಟ್ ಮಾಡ್ಬೇಕಂತ ಕಾಯ್ದೆಯಲ್ಲಿ ಹೇಳಿದೆ, ಆದ್ರೂ ಕೂಡ ಸರ್ಕಾರ ಒಂದು ಸ್ಪೆಷಲ್ ಕೋರ್ಟ್ ಮಾಡ್ತಾ ಇಲ್ಲ. ಸೊ ಇಂಥ ಒಂದು ಹಿಂದೂ ವಿರೋಧಿ ನೀತಿಯ ಸರ್ಕಾರದ ವಿರುದ್ಧ ನಾವು ಈಗ ಧಿಕ್ಕಾರಕ್ಕೆ ಹೋಗ್ತೇವೆ. ಅದ್ರ ಜೊತೆಗೆ ನಮ್ಮ ಮಹಾನಗರ ಪಾಲಿಕೆ ಆಯುಕ್ತರಾಗಿರ್ಬೋದು ಮತ್ತೆ ಪೊಲೀಸ್ ಆಯುಕ್ತರಾಗಿರ್ಬೋದು, ತಾವು ಎ ಸಿ ಕಚೇರಿಯನ್ನು ಬಿಟ್ಟು ಹೊರಗಡೆ ಬಂದು ಏನ್ ನಡೀ, ಯಾಕಂದ್ರೆ ನಿಮ್ಮ ಕರ್ತವ್ಯ ಇದೆ, ಸಾರ್ವಜನಿಕರ ಮತ್ತೆ ಪೊಲೀಸ್ ಇಲಾಖೆಯ ಕರ್ತವ್ಯ ಇದೆ. ಯಾವುದೇ ಒಂದು ಕಾಯ್ದೆ ಕಾನೂನನ್ನ ಪರಿಣಾಮಕಾರಿ ಅನುಷ್ಠಾನ ಮಾಡಬೇಕಾದ್ರೆ ನಿಮ್ಮ ಕೆಲಸ ಅಷ್ಟೇ ಅಲ್ಲ, ನಮ್ಮ ಕೆಲಸನೂ ಕೂಡ ಇದೆ, ನಮ್ಮ ಕರ್ತವ್ಯ ಜವಾಬ್ದಾರಿ ಕೂಡ ಇದೆ. ಅದೇ ನಮ್ಮ ಕಾರ್ಯಕರ್ತರು ಮಾಡಿದ್ದಾರೆ. ಅಲ್ಲಿ ಆ ರಿಂಗ್ ರಸ್ತೆಯಲ್ಲಿ ಮಾಡ್ಬೇಕಾದ್ರೆ ಅವರಿಗೆ ಹಗಲು ಹಗಲು ಹಗಲಿನಲ್ಲಿ ರಸ್ತೆಯ ಮೇಲೆ ಕಟ್ಟಿಗೆಯಿಂದ ಹೊಡಿತಾರೆ ಅಂದ್ರೆ ಇವ್ರೇನ್ ಮಾಡ್ತಾರೆ ನಮ್ಮ ಪೊಲೀಸ್ ಇಲಾಖೆಯವರಂದ್ರೆ ನಮ್ಮವ್ರ ಮೇಲೆ ನಮ್ದು ಒಂದು ಕಂಪ್ಲೇಂಟ್ ತಗೋತಾರೆ, ಅವ್ರಿಗೂ ಹೇಳ್ತಾರೆ ನೀವು ಒಂದು ಕಂಪ್ಲೇಂಟ್ ಮಾಡಿ ನೋಡೋಣ ಅಂತ ಹೇಳಿ. ಸೊ ಅವ್ರ ಕಂಪ್ಲೇಂಟ್ ಅಲ್ಲಿ ನಾವು ನೋಡಿದಾಗ ಆ ದೂರದ ತಾನು ಕೊಟ್ಟಂತ ಎಫ್ I R ಅಲ್ಲಿ ತಾವು ನೋಡಿ ಏನಿದೆ ಅಂದ್ರೆ, ನಾನು ಅಲ್ಲಿಂದ ಆಕಳ ಸಾಗಾಣಿಕೆ ಮಾಡ್ಕೊ ಹೋಗ್ತಾ ಇದ್ದೆ ಅಂತ ಹೇಳ್ತಾನೆ. ಆಕಳ ಸಾಗಾಣಿಕೆ ಮಾಡ್ಬೇಕಾದ್ರೆ ಅದಕ್ಕೆ ಒಂದು ಕಾನೂನಿದೆ, ಗೋಹತ್ಯೆ ನಿಷೇಧ ಕಾನೂನಿದೆ. ನೀನು ಸಾಗಾಣಿಕೆ ಸಾಕುವುದಕ್ಕಾಗಿ ಯಾವುದೇ ನಿರ್ಬಂಧ ಇಲ್ಲ, ಗೋಮಾತೆ ಸಾಕುವುದಕ್ಕಾಗಿ ನಿರ್ಬಂಧ ಇಲ್ಲ. ನಾವು ಗೋಮಾತೆಯನ್ನ ಪೂಜೆ ಮಾಡ್ತೇವೆ. ನಾವು ಹಿಂದೂಗಳೆಲ್ಲರೂ ನಮ್ಮ ಮನೆ ಕಟ್ಟಿದಾಗ ಅದನ್ನ ಒಳಗಡೆ ಒಯ್ದು ಪೂಜೆ ಮಾಡ್ತೇವೆ, ನಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳಿ. ಸೊ ಯಾರು ಕೂಡ ಇಲ್ಲಿಗಲ್ ಆಗಿ ಟ್ರಾನ್ಸ್ಪೋರ್ಟೇಶನ್ ಮಾಡ್ತಾ ಇದ್ದಾರೆ. ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ನೂರಾರು ಎಫ್ I R ಗಳಾಗಿದ್ದಾವೆ, ಆದ್ರೆ ಒಂದು ವಾಹನ ಕೂಡ ಸೀಸ್ ಹಾಕಿದ ಉದಾಹರಣೆ ಇಲ್ಲ. ಕಾಯ್ದೆ ಕಲಂಗಳನ್ನ ನಮ್ಮ ಪೊಲೀಸ್ ಇಲಾಖೆ ಆಗಿರ್ಬೋದು ಮತ್ತೆ ಜಿಲ್ಲಾಡಳಿತ ಇನ್ನೂ ಓದ್ಕೊಂಡಿಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ. ಅದ್ರ ಜೊತೆಗೆ ಕಾಯ್ದೆ ಕಲಮನ್ನ ಅನುಷ್ಠಾನ ಹನ್ನೊಂದನ್ನ ಕಡ್ಡಾಯವಾಗಿ ಅನುಷ್ಠಾನ ಆಗ್ಬೇಕು. ಏನು ಇಲ್ಲಿಗಲ್ ಆಗಿ ಟ್ರಾನ್ಸ್ಪೋರ್ಟೇಶನ್ ಗೋಗಳನ್ನ ಮಾಡ್ತಕ್ಕಂತ ವಾಹನನ ಕೂಡಲೇ ಜಪ್ತಿ ಮಾಡ್ಬೇಕು. ಅದರ ಆರ್ ಸಿ ಬುಕ್ ಅನ್ನ ರದ್ದುಪಡಿಸುವಂತೆ ಆರ್ ಟಿ ಒ ಬರಿಬೇಕು. ಆ ಕೆಲಸ ತಾವು ಮಾಡ್ತಾ ಇಲ್ಲ. ನೀವೇನ್ ಮಾಡ್ತೀರಂದ್ರೆ ಅದರ ವಿರುದ್ಧ ಯಾರು ಧ್ವನಿ ಎತ್ತಾರೋ ಅವ್ರ ವಿರುದ್ಧ ಯಾರಿದ್ದಾರೆ ನೋಡು, ಹಿರೇಮಠ ಇದ್ದಾನ ಒಳ ಹಾಕುವ ಮೇಲೆ, ಹಿಂದೂ ಕಾರ್ಯ ಬಜರಂಗದಳ ಕಾರ್ಯಕರ್ತರ ಒಳಗ ಹಾಕು, ಶಿವಸೇನೆ ಕಾರ್ಯಕರ್ತರ ಒಳಗ ಹಾಕು, ಇದೇ ಕೆಲಸ ಮಾಡ್ತಾ ಇದ್ದೀರಿ. ನಾನು ಪೊಲೀಸ್ ಇಲಾಖೆ, ಯಾಕಂದ್ರೆ ಇಲಾಖೆ ಮೇಲೆ ನಮ್ಗೆ ಸಾಕಷ್ಟು ಗೌರವ ಇದೆ. ಪೊಲೀಸ್ ಆಯುಕ್ತರು ಕೂಡ ಒಳ್ಳೆ ಕೆಲಸ ಮಾಡಬೇಕು. ಯಾರ್ದೋ ಒಂದು ಹೇಳಿದ ಮಾತನ್ನ, ರಾಜಕಾರಣಿಗಳು ಹೇಳಿದ ಮಾತನ್ನ ಮೊದಲು ನೀವು ಕೇಳಬೇಡಿ. ಒಳ್ಳೇದಿದ್ರೆ ಕೇಳಿ. ಆದ್ರೆ ಹಿಂದೂ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ಮಾಡಿ ಸುಳ್ಳು ಕೇಸು ಮಾಡಿ ಅಂತ ಕೇಳಿದ್ರೆ, ಯಾಕಂದ್ರೆ ಅವ್ರು ಇರೋದು ಕೇವಲ ಐದು ವರ್ಷ ಅಷ್ಟೇ, ಸರ್ಕಾರ ಕೇವಲ ಐದು ವರ್ಷ ಇರುತ್ತೆ. ಅದು ಬಿಟ್ರೆ ಯಾವಾಗಲೂ ಕೂಡ ಅಲುಗಾಡ್ತಾ ಇದೆ ಸರ್ಕಾರ, ತಮ್ಗೆ ಗೊತ್ತಿರ್ಬೋದು. ಸೊ ನಾವೆಲ್ಲರೂ ಕೂಡ ಈ ದೇಶದ ನಾಗರಿಕರು ಇಲ್ಲೇ ಇರ್ತೇವೆ, ನಾವು ಹಿಂದೂ ಕಾರ್ಯಕರ್ತರು ಕೂಡ ಇಲ್ಲೇ ಇರ್ತೇವೆ. ಸೊ ನೀವು ಕಾಯ್ದೆ ಕಾನೂನು ಅಡಿಯಲ್ಲಿ ಏನಿದೆ ಅದ್ರ ಮೇಲೆ ಅದರಂತೆ ಆಕ್ಷನ್ ತಗೊಳ್ಳಿ, ಅದನ್ನ ಹೊರತುಪಡಿಸಿ ನಾವೇನ್ ಹೇಳ್ತಾ ಇಲ್ಲ. ಅಲ್ಲಿ ಹಾಡು ಹಗಲೇ ಬಂದು ಕಟ್ಟಿಗೆಯಿಂದ ಹೊಡಿತಾರೆ, ಅವರಿಗೆ ಹಲ್ಲೆ ಆಗಿದೆ, ಇವರು ಅವ್ರ ಎದುರಾಳಿಗೆ ಹೇಳ್ತಾರೆ ಹೋಗಿ ನೀವು ಅಡ್ಮಿಟ್ ಆದ ಹಾಸ್ಪಿಟಲ್ದಾಗೆ ನೀವು ಎಂ ಎಲ್ ಸಿ ಮಾಡ್ರ ಅಂತ ಹೇಳಿ. ಸೊ ನಾನು ಪೊಲೀಸ್ ಇಲಾಖೆಗೆ ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೇನೆ, ಮತ್ತೆ ಗಾಢ ನಿದ್ದೆಯಲ್ಲಿರುವ ಮಹಾನಗರ ಪಾಲಿಕೆ ಆಯುಕ್ತರಿಗೂ ಕೂಡ ನಾನು ಮನವಿ ಮಾಡ್ತಾ ಇದ್ದೇನೆ. ಹಲವಾರು ಬಾರಿ ಮನವಿ ಮಾಡಿದ್ದೇವೆ, ಆದ್ರೂ ಕೂಡ ನೀವೇನ್ ಮಾಡ್ತಾ ಇದ್ದೀರಾ ಅಂದ್ರೆ ಒಂದು ಕೂಡ ಇಲ್ಲಿಗಲ್ ಸ್ಲಾಟರ್ ಹೌಸ್ ಅನ್ನ ಬಂದ್ ಮಾಡ್ತಾ ಇಲ್ಲ. ಮಾಂಸದ ಅಂಗಡಿಗಳು ರಸ್ತೆಯ ಮೇಲೆ, ಬೀದಿಯ ಮೇಲೆ, ಪಾದಾಚಾರ್ಯ ರಸ್ತೆ ಮೇಲೆ ಅಲ್ಲೇ ಮಾಡ್ತಾ ಇದ್ದಾರೆ. ಅಲ್ಲೂ ಒಂದು ಕೂಡ ಹೈಜಿನಿಕ್ ಇಲ್ಲ. ಸೊ ಸಾರ್ವಜನಿಕರು ಅದು ಸೇವಿಸ್ತಾ ಇದ್ರು ಕೂಡ ಒಂದು ಹೈಜಿನ್ ಬೇಕಾನೆ, ಆ ಹೈಜಿನ್ ಕೂಡ ಮೇಂಟೈನ್ ಮಾಡ್ತಾ ಇಲ್ಲ. ಯಾವ ಇಲ್ಲಿಗಲ್ ಇದಾವೆ ಅವುಗಳನ್ನ ಕೂಡಲೇ ಬಂದ್ ಮಾಡೋ ಕೆಲಸ ಮಹಾನಗರ ಪಾಲಿಕೆ ಆಯುಕ್ತರು ಮಾಡಬೇಕು. ಅಲ್ಲಿ ಒಂದು ಹೆಲ್ತ್ ಸೆಕ್ಷನ್ ಇದೆ, ಎ ಡಬ್ಲ್ಯೂ ಇದ್ದಾರೆ, ಎನ್ವಿರಾನ್ಮೆಂಟ್ ಇಂಜಿನಿಯರ್ ಇದ್ದಾರೆ. ಅವರನ್ನ ಅವರು ಕೂಡಲೇ ಕಾರ್ಯಪ್ರವೃತ್ತಾಗಿ ಬೇರೆ ಮಹಾನಗರ ಪಾಲಿಕೆಯನ್ನು ಕಂಪೇರ್ ಮಾಡಿದ್ರೆ ಮಂಗಳೂರು ಇರ್ಬೋದು, ಬಿಬಿಎಂಪಿ ಇರ್ಬೋದು, ಅಲ್ಲಿ ಕಾಯ್ದೆ ಕಾನೂನುಗಳನ್ನ ಸ್ವಲ್ಪ ಕಟ್ಟುನಿಟ್ಟಾಗಿ ಅನುಷ್ಠಾನ ಮಾಡ್ತಾ ಇದ್ದಾರೆ. ಆದ್ರೆ ನಮ್ಮ ಮಹಾನಗರ ಪಾಲಿಕೆ ಏನು ಮಾಡ್ತಾ ಇಲ್ಲ. ತೆರಿಗೆ ವಸೂಲಿ ಮಾಡೋದ್ರಲ್ಲಿ ಹಿಂದಿದ್ದಾರೆ, ಈ ತರ ಅಕ್ರಮಗಳನ್ನ ತಡೆಗಟ್ಟುವಲ್ಲಿ ಹಿಂದಿದ್ದಾರೆ. ಪಾದಾಚಾರಿ ಮಾರ್ಗದಲ್ಲಿ ಮಾಂಸದ ಅಂಗಡಿ ಇಟ್ಟು ಕಡಿತಾ ಇದ್ದಾರೆ ಅಂದ್ರೆ ನೀವು ಆಕ್ಷನ್ ತಗೋಕ್ ರೆಡಿ ಇಲ್ಲ. ಆದ್ರೆ ಅದನ್ನ ಅದರ ವಿರುದ್ಧ ಧ್ವನಿ ಎತ್ತಿದವರ ವಿರುದ್ಧ ನೀವು ಇಮಿಡಿಯೇಟ್ಲಿ ಕೇಸ್ ಮಾಡ್ತೀರಿ, ಸೆಕ್ಷನ್ ತ್ರೀ ಫಿಫ್ಟಿ ತ್ರೀ ಹಾಕ್ತೀರಿ. ಈಗ ಬಿ ಎನ್ ಎಸ್ ಕಾಯ್ದೆ ಆಗಿದೆ, ಬಿ ಎನ್ ಎಸ್ ತಿದ್ದುಪಡಿ ಆಗಿದೆ, ಸಿ ಆರ್ ಪಿ ಸಿ. ಆದ್ರೆ ನಮ್ಮ ಹಿಂದೂ ಕಾರ್ಯಕರ್ತರು ನಿಮಗೆ ವಿಡಿಯೋ ಕೊಟ್ಟರು ಕೂಡ ನೀವು ಅವ್ರ ಮೇಲೆ ಆಕ್ಷನ್ ಮಾಡಲ್ಲ, ಅವರನ್ನ ಬಂಧಿಸುವ ಕೆಲಸ ತಾವು ಮಾಡ್ತಾ ಇಲ್ಲ. ಸೊ ಪೊಲೀಸ್ ಇಲಾಖೆಗೆ ನಾನು ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೇನೆ, ನೀವು ರಾಜಕಾರಣಿಗಳ ಮಾತನ್ನ ಕೇಳಬೇಡಿ. ಯಾಕಂದ್ರೆ ಅದು ಇರೋದು ಕೇವಲ ಐದು ಐದು ವರ್ಷ ಇರ್ಬೋದು, ಯಾವಾಗ ಕೂಡ ಸರ್ಕಾರ ಅಳಗಾಡ್ತಾ ಇದೆ. ಸೊ ಕಾಯ್ದೆ ಕಾನೂನನ್ನ ಗೌರವ ಕೊಡಿ, ಸಂವಿಧಾನಕ್ಕೆ ಗೌರವ ಕೊಡಿ ಅಂತ ನಾನು ಈ ಮೂಲಕ ಹೇಳ್ತಾ, ನಮ್ಮ ಹಿಂದೂ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ಆದ್ರೆ, ಇಲ್ಲಿಗಲ್ ಆಗಿ ಅವ್ರ ಮೇಲೆ ಏನಾದ್ರು ಆಕ್ಷನ್ ಆದ್ರೆ, ಅವರನ್ನ ಬಂಧಿಸಿದ ಅಕ್ರಮವಾಗಿ ಅವರ ಮೇಲೆ ಸುಳ್ಳು ಕೇಸ್ ಹಾಕಿದ್ರೆ ನಾವು ಯಾವಾಗ್ಲೂ ಅವ್ರ ಜೊತೆ ಇರ್ತೇವೆ ಅಂತ ಹೇಳ್ತಾ, ಪೊಲೀಸ್ ಇಲಾಖೆಗೆ ಮತ್ತೆ ಮಹಾನಗರ ಪಾಲಿಕೆಗೆ ಮತ್ತೊಮ್ಮೆ ನಾವು ಈ ಮೂಲಕ ಮನವಿ ಮಾಡ್ತಾ ಇದ್ದೇವೆ ಏನಂದ್ರೆ, ಈ ಇಲ್ಲಿಗಲ್ ಸ್ಲಾಟರ್ ಹೌಸ್ ಗಳನ್ನ ಕೂಡಲೇ ಬಂದ್ ಮಾಡಿ. ಮಾಂಸದ ಅಂಗಡಿ ರಸ್ತೆ ರಸ್ತೆ ಮೇಲೆ ಇದಾವೆ, ಅದಕ್ಕಾಗಿ ಒಂದು ಮಾರುಕಟ್ಟೆ ಇದೆ, ಒಂದು ಕೋಟಿ ರೂಪಾಯಿ ಕೊಟ್ಟು ಮಾರ್ಕೆಟ್ ಅಲ್ಲಿ ಕಟ್ಟಿದ್ದಾರೆ. ಆದ್ರೂ ಕೂಡ ಆ ಪ್ರದೇಶ ಹೊರತುಪಡಿಸಿ ಬೇರೆ ಕಡೆ ಎಲ್ಲಾ ಕಡೆ ಹಾಕಿದ್ದಾರೆ. ಸೊ ಇಲ್ಲಿಗಲ್ ಇರ್ತಕ್ಕಂತ ಯಾವುದೇ ಮಾಂಸದ ಅಂಗಡಿ ಆಗಿರ್ಬೋದು, ಮತ್ತೆ ಅಕ್ರಮವಾಗಿ ಗೋ ಸಾಗಾಣಿಕೆ ಮಾಡ್ತಾ ಮಾಡ್ತಾ ಇದ್ದವರ ಮೇಲೆ ಕಠಿಣ ಕಠಿಣವಾದ ಕ್ರಮ ಕೈಗೊಂಡು ಅವರ ವಾಹನವನ್ನು ಕೂಡಲೇ ಜಪ್ತಿ ಮಾಡುವ ಕೆಲಸವನ್ನು ನಮ್ಮ ಮಹಾನಗರ ಪಾಲಿಕೆ ಆಗಿರ್ಬೋದು ಮತ್ತೆ ಪೊಲೀಸ್ ಇಲಾಖೆ ಮಾಡ್ಬೇಕಂತ ನಾನು ಈ ಪ್ರತಿಭಟನೆ ಮೂಲಕ ನಾನು ಅಧಿಕಾರಿಗಳಿಗೆ ಮನವಿ ಮಾಡ್ಕೋತಾ ಇದ್ದೇನೆ. ಧನ್ಯವಾದಗಳು.
ಈಗ ಪ್ರತಿಭಟನೆ ಕುರಿತು ಕಲಬುರಗಿ ಶಿವಸೇನಾ ಪಕ್ಷದ ಜಿಲ್ಲಾಧ್ಯಕ್ಷರಾದ ಗುರುಶಾಂತ್ ಸಾಂಗ್ಲಿ ಅವರು ಒಂದೆರಡು ಮಾತಾಡ್ತಾರೆ.
ಸರಿತೀನಪ್ಪ ಹಿಂದಕ್ಕೆ. ಏ ಸುಮ್ಮನೆ.
ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮಕ್ಕೆ. ಕರ್ನಾಟಕದ ಶಿವಸೇನಾ ಪಕ್ಷದ ರಾಜ್ಯಾಧ್ಯಕ್ಷರಾದಂತಹ ಪರಮ ಪೂಜ್ಯನೀಯ ಆಂದೋಲನ ಶ್ರೀಗಳ ನೇತೃತ್ವದಲ್ಲಿ ಮತ್ತು ಅನೇಕ ಹಿಂದೂಪರ ಸಂಘಟನೆಗಳ ನೇತೃತ್ವದಲ್ಲಿ ಇವತ್ತಿನ ದಿವಸ ಯಾವ ಕಲಬುರಗಿಯಲ್ಲಿ ಇಪ್ಪತ್ತಾರನೇ ತಾರೀಕು ಯಾವ ಕಸಾಯಿಖಾನೆಯ ಗುಂಡಾಗಳು ಇಲ್ಲಿಯ ಗೋರಕ್ಷಕರ ಮೇಲೆ ಮತ್ತು ಶಿವಸೇನಾ ಕಾರ್ಯಕರ್ತರ ಮೇಲೆ ಮಾರಣಾಂತಿಕ ಹಲ್ಲೆಯನ್ನು ನಡೆಸಿದ ಬಗ್ಗೆ ಈಗಾಗಲೇ ವಿಸ್ತಾರವಾಗಿ ಚಿತ್ತವನ್ನ ಮತ್ತು.